ಎಪ್ಪತ್ತು ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರ್ತಾ, ಇವತ್ತೇನು ನಾವು ಈ ದೇವಸ್ಥಾನ ಉದ್ಘಾಟನೆ ಮಾಡ್ತಾವಲ್ಲ, ಈ ಕಾರ್ಯಕ್ರಮ ಪಂಚಮುಖಿ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಆಶೀರ್ವಚನ ನೀಡಿ ದಯಪಡ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶಾಪ್ರ ಡಾಕ್ಟರ್ ಒಡೆಯ ಚನ್ನಮಲ್ಲಿಕ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯನ್ನು ನಮನಗಳಿಸಿ, ಗ್ರಾಮದ ಹಿರಿಯರಾಗಿದ್ದ ವರರಾಜ ಕೋಡ್ರೆ, ನಮ್ಮ ಇನ್ನೊಬ್ಬ ಅಧ್ಯಕ್ಷರಾಗಿದ್ದಂಥ ನಮಗೆ ಮಾಜಿ ಶಾಸಕ ಮಿತ್ರರಾಗಿದ್ದಂಥ ರೇಣುಕಾಚಾರ್ಯರವರೇ, ವೇದಿಕೆ ಮೇಲೆ ಎಲ್ಲ ಗ್ರಾಮದ ಎಲ್ಲ ಮುಖಂಡರುಗಳೇ, ಹಾಲಪ್ಪ ಚೇರ್ಮನ್ ರಾದಿಯಾಗಿ ಹಿರಿಯರಾದಿಯಾಗಿ ಇಲ್ಲಿ ಎಲ್ಲರೂ ಸಹ ಯಾವ ಸಹ ಎಸ್ ಹೇಳಿ ಅಂತ ಅನ್ಯತ ಮಾಡೋದು. ರೇಣುಕಸ್ವಾಮಿ ಬೇಕಾದಂಗೆ ಎಸ್ ಹೇಳಿದ್ರಪ್ಪ ಶಾಂತಗುಡಿ ಎಷ್ಟು ದಿವಾಕಪ್ಪ ಅನ್ನಕ್ ಹೋಗ್ಬೇಡ್ರಿ. ಸಮಯದ ಬಂದ ನಮ್ಮ ಹಿಂದೆ ಬಂದಾಗಿಂದ ಹೇಳ್ತಾ ಇತ್ತಮ್ಮ, ಸಾಕ್ ನಿಮ್ಗೆ ಮುಗಿಸ್ರು, ಸಾಕ್ ಮುಗಿಸ್ರು, ನಾವು ಗುರುಗಳು ಆಶೀರ್ವಚನ ಕೇಳ್ಬೇಕಂಡ್ರು, ಅದಕ್ಕೆ ಬಂದಕೊಂಡ್ರು, ನಿಮ್ ಭಾಷಣ ಕೇಳಕ್ ಬಂದಕೊಂಡ್ರು, ಉಣ್ಣಕ್ ಬಂದಿಲ್ಲ ಕಂಡ್ರು ಅಂತ ಹೇಳ್ತಾರೆ. ನೀವು ಸಹ ಊಟಕ್ಕೆ ಕಾಯ್ತಾನೆ ಹೆಚ್ಚು ಮಾತಾಡಕ್ ಹೋಗಲ್ಲ. ಇವತ್ತು ಬಹುಶಃ ನನಗೆ ಗೊತ್ತಂಗೆ ಸುತ್ತಮುತ್ತ ಎಲ್ಲೂ ಸಹ ಶನಿ ಮಹಾತ್ಮ ದೇವಸ್ಥಾನ ಇಲ್ಲ. ಅದು ಯಾವ ದೇವರು ಮತ್ತೆ ಕೊಟ್ಟ ಗೊತ್ತಿಲ್ಲ. ಈ ಗೊಮ್ಮು ಗೊಲ್ಲರಳ್ಳಿ ಗ್ರಾಮಸ್ಥರಿಗೆ ಹಿಂದಿನ ಲಿಂಗೈಕ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿ ಇದ್ದಂತ ಸಂದರ್ಭದಲ್ಲಿ ಈ ಶನಿ ಮಹಾತ್ಮ ದೇವಸ್ಥಾನವನ್ನು ತಾವೆಲ್ಲರೂ ಅವರಿಂದ ಉದ್ಘಾಟನೆ ಮಾಡಿಸಿದ್ರು. ಇವತ್ತು ಈಗಿನ ಪೂಜ್ಯ ಆದಂತ ಡಾಕ್ಟರ್ ಒಡೆಯ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳ ಹಸ್ತದಿಂದ ತಾವು ಈ ಪಂಚಮುಖಿ ದೇವಸ್ಥಾನ ಉದ್ಘಾಟನೆ ಮಾಡ್ತಾರೆ. ಇವ್ರಿಗೆ ಬಹಳ ಇತಿಹಾಸ ಹೇಳಕ್ ಸಮಯ ಇಲ್ಲ. ಈ ಗುರು ಕೇಳಿದ್ರು, ಈ ಹೊಸ ಗೊಲ್ಲರನ್ನೋ ಹಳೆ ಗೊಲ್ಲರ ಅಂತ ಕೇಳಿದ್ರು. ಬುದ್ಧಿ ಇದು ಹೊಸ ಗೊಲ್ಲರಲ್ಲಿ ಹಳೆ ಗೊಲ್ಲರಲ್ಲ, ಹಳೆ ಗೊಲ್ಲರ ಅಲ್ಲೇ ಐತಿ, ಹೊಸ ಗೊಲ್ಲರಲ್ಲಿ ಒಂದು ಇತಿಹಾಸ ಐತಿ. ಎಪ್ಪತ್ತೊಂಬತ್ತು ಎಂಬತ್ತನೇ ಇಸ್ವಿ ಡಾಕ್ಟರ್ ಗಂಗಪ್ಪನವ್ರು ಶಾಸಕರಾಗಿದ್ದಾಗ ಅವ್ರ ಸ್ಕೀಮ್ ಬಂಗಾರಪ್ಪನವ್ರು ಈ ನಾಡಿನ ಮುಖ್ಯಮಂತ್ರಿ ಆಗಿದ್ರು. ಒಳ್ಳೆ ಸ್ಕೀಮ್ ತಂದ್ರು ಬಡವರಿಗೋಸ್ಕರ, ಆರಾಧನಾ ಆಶಯ ವಿದ್ಯುತ್ ಶಕ್ತಿ ಬಗ್ಗೆ. ಅವಾಗ ಕನಿಷ್ಠ ಆರು ಲಕ್ಷ ಸೈಟ್ ಕರ್ನಾಟಕ ಹಂಚಬೇಕು ಅಂತ ಶಾಸಕರು ಒತ್ತಡ ಹಾಕಿ ನಮಗೆ ಇಲ್ಲ ಯಾರು ಒಂದು ಮನಿದ್ರು ಯಾರು ನಿರೀಕ್ಷಣೆ ಮಾಡಿದ್ದಿಲ್ಲ. ಗಂಗಪ್ಪನವ್ರು ಒಂದು ಬಂದು ನಮ್ಮ ಇಲ್ಲ ಕೂತ್ಕೊಂಡ್ರು, ಬಾರಿ ಪ್ರಜೆ ಎತ್ಕೊಂಡ್ರಿ ಗೌಡ್ರು, ಏನೋ ಮಾಡಿ ಸೈಟ್ ಹಂಚ್ಬೇಕಂತ ಗೋಮಾಳ ಹತ್ರ ಅಂದ್ರು. ಬಾರಪ್ಪ ಕೂತ್ಕೊಂತಾರೆ. ಗ್ರಾಮ ಪಂಚಾಯತಿ ಮಾಸ್ಟರ್ ಆಗಿತ್ತು, ಮಾಜಿ ಚೇರ್ಮನ್ ಹಂಸನಾಥ ಇದ್ರು. ಸೀದಾ ಗೊಲ್ಲರಲ್ಲಿ ಹೋದು ಹೊರ ಕೂಡ ಮನೆ ಕಟ್ಟೆ ಮೇಲೆ ಕೂತ್ಕೊಂಡು ಓ ಸೈಟ್ ಯಾರಿಗೆ ಕೊಡ್ಬೇಕು? ಯಾರು ಕೇಳಲ್ಲ, ಅರ್ಜಿ ಹಾಕಲ್ಲ, ತಿಕ್ಕೋದು ಯಾರು ಇಲ್ಲ. ಕೊನೆ ಪ್ರೋಗ್ರೆಸ್ ಬೇಕಿತ್ತು ಡಾಕ್ಟರ್ ಗಂಗಪ್ಪಗೆ ಸರ್ಕಾರಕ್ಕೆ ಪ್ರೋಗ್ರೆಸ್ ಬೇಕಿತ್ತು, ನಾವು ಅದನ್ನು ಈಡೇರಿಸಬೇಕಾಗಿತ್ತು. ಕೂತ್ಕೊಂಡು ಒಂದು ಕಡೆಯಿಂದ ಚೇರ್ಮನ್ ಹಾಲಪ್ಪನವ್ರ ಫಸ್ಟ್ ಸೈಟ್, ಚೇರ್ಮನ್ ಹಾಲಪ್ಪನಿಂದ ಎ ಕೆ ದುರ್ಗಪ್ಪನವ್ರಿಗೆ ಇಡೀ ಹಳೆ ಊರಾಗ ಯಾರು ಎಲ್ಲರಿಗೂ ಸೈಟ್ ಕೊಟ್ಕೊಂತ ಬಂದ್ವಿ. ಇವತ್ತು ಅಲ್ಪಸಂಖ್ಯಾತರೇ ಹೆಚ್ಚಿರ್ತಕ್ಕಂಥ ಗೊಲ್ಲರಿ ಗ್ರಾಮ ಇವತ್ತು ಮಾದರಿ ಗ್ರಾಮ ಆಗೈತಿ. ಯಾವುದು ಸಹ ಯಾವ ಯಾವ ದುರಭ್ಯಾಸನೂ ಅವ್ರಲ್ಲಿ ಇಲ್ಲ. ನಮ್ಮ ಬಹಳ ಭಾಷಾ ಸಾಹೇಬಂತೂ ಬಹಳ ಚೆನ್ನಾಗಿ ಮಾತಾಡ್ತಾರೆ. ನಿಜವಾಗೂ ಭಾಷಾ ಸಾಹೇಬನ ಮಾತನ್ನ ನಾವು ನಿಜವಾಗೂ ಅರ್ಥ ಮಾಡ್ಕೊಂಡ್ರೆ ಪಾಕಿಸ್ತಾನ ಯುದ್ಧ ಬೇಕಿಲ್ಲ, ಹಿಂದೂ ಯುದ್ಧ ಬೇಕಿಲ್ಲ, ಕೋಟಿ ಕೋಟಿ ಖರ್ಚು ಮಾಡಿದಂತ ಸೈನಿಕರು ಬೇಕೇ ಇಲ್ಲ, ಯಾವ್ದು ಬೇಕೇ ರಕ್ಷಣಾ ಇಲಾಖೆನೇ ಬೇಕಿಲ್ಲ ಅನ್ಸೈತಿ. ಅದು ಎಲ್ಲರೂ ಈ ಭಾರತೀಯರ ಮನಸ್ಸಿನಲ್ಲಿ ಮೂಡಲಿ. ಇವತ್ತು ನಲ್ವಂತ ಕಾರ್ಯಕ್ರಮ, ದೇವಸ್ಥಾನ ಕಾರ್ಯಕ್ರಮ ಮಾಡಿದ ಅಂತ ನಮ್ಮ ನಿಜವಾಗಿ ಬಹಳ ಆಶ್ಚರ್ಯ ಆಯ್ತು. ಇವತ್ತು ಒಂದು ಅಲ್ಪಸಂಖ್ಯಾತರಾಗಿ ಹುಟ್ಟಿ ಅಲ್ಪಸಂಖ್ಯಾತರಾಗಿ ಬೆಳೆದು ನಮ್ಮ ಜೊತೆ ಇದ್ದು ಅವನ ಭಾವನೆಯನ್ನ ಯಾವ ರೀತಿ ಅಂದ್ರೆ ನಿಜವಾಗಿ ಅವನ ರಕ್ತನೇ ರಕ್ತನೇ ಭಾರತೀಯ ಅಂತಕ್ಕಂಥ ಭಾವನೆ ಅವನು ಕಾಡ್ತಾ ಐತಿ. ಆ ಬಾ ಒಂದು ಅವ್ನು ಹೇಳಿದ ಬೆಳಿಗ್ಗೆ ಕೂಡಿದ ಆಸ್ಪತ್ರೆ ಆರೋಗ್ಯ ಹೆಂಗೆ ಭಾಳ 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 ವಿಷಯಗಳು ಭಾಳ ಅರ್ಥ ಅದನ್ನ ಅರ್ಥ ಮಾಡ್ಕೊಂಡು ಸಾಕು ಅಂತಕ್ಕಂಥ ಮಾತನ್ನು ನಿಜವಾಗೂ ಈ ಗೊಲ್ಲರಹಳ್ಳಿ ಗ್ರಾಮದಲ್ಲಿ ನಮ್ಮ ಪಂಚಮುಖಿ ದೇವಸ್ಥಾನ ಕಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ, ನಾವೆಲ್ಲರೂ ಸೇವಕವಾಗಿದೆ, ಗುರು ಆಶೀರ್ವಚನ ಮಾಡೋದಕ್ಕೂ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.
ಹೊಸಗೊಲ್ಲರಹಳ್ಳಿ ಗ್ರಾಮ, ಹಳೆಗೊಲ್ಲರಹಳ್ಳಿ ಗ್ರಾಮ ಏನು ಇಲ್ಲಿ ಕೆಲವು ನಿವೇಶನ ಪಡೆದು ಹೊಸಗೊಲ್ಲರಹಳ್ಳಿ ಗ್ರಾಮ ಅಂತ ಆಗಿದೆ. ಮೊದಲು ಶನೀಶ್ವರ ದೇವಸ್ಥಾನ ಇತ್ತು. ಈಗ ಪಂಚಮುಖಿ ಆಂಜನೇಯನ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಿರಿ. ಇವತ್ತು ದೇವಸ್ಥಾನ ಗೃಹ ಪ್ರವೇಶ ಆಗಿದೆ, ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ವಿಮಾನ ಗೋಪುರ ಕಳಸವನ್ನ ಎಲ್ಲ ಕಾರ್ಯಕ್ರಮಗಳು, ವಿವಿಧ ಕಾರ್ಯಕ್ರಮಗಳು ಈಗಾಗಲೇ ಸಾಂಗೋಪವಾಗಿ ನೆರವೇರಿದೆ. ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡಿದೆ, ಯಾಕಂದ್ರೆ ಒಂದು ಧಾರ್ಮಿಕ ಸಮಾರಂಭ. ಧಾರ್ಮಿಕ ಸಮಾರಂಭದಲ್ಲಿ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಸಮಯ ಪ್ರಜ್ಞೆ ನಮ್ಮೆಲ್ಲರಿಗೂ ಇರ್ಬೇಕು. ಭಕ್ತಿ ಪ್ರತಿಯೊಬ್ಬ ವ್ಯಕ್ತಿಯ ಧರ್ಮದಲ್ಲಿ ಅಲ್ಲ, ವ್ಯಕ್ತಿಯ ಜೀವನದಲ್ಲಿ ಧರ್ಮವನ್ನ, ಧರ್ಮ ಮತ್ತು ಭಕ್ತಿ, ಬೂಟಾಟಿಕೆ ಧರ್ಮನೂ ಇರಬಾರ್ದು, ಡಂಬಾಚಾರ ಭಕ್ತಿನೂ ಇರಬಾರ್ದು. ಪರಿಶುದ್ಧವಾದ ಮನಸ್ಸಿನಿಂದ ನಾವೆಲ್ಲ ಭಕ್ತಿಯನ್ನು ಸಮರ್ಪಣೆ ಮಾಡಬೇಕಾಗಿದೆ. ಬಹುಶಃ ಬಹಳಷ್ಟು ಜನ ತಾಯಿಯಂದ್ರು ಬೆಳಗ್ಗೆಯಿಂದ ಇಲ್ಲಿ ಬಂದು ಆ ದೇವಸ್ಥಾನ ವಿಧಿವಿಧಾನಗಳನ್ನ ಕಾರ್ಯಕ್ರಮ ಪಾಲ್ಗೊಂಡು ತಾವೆಲ್ಲ ಇಲ್ಲಿದ್ದೀರಿ.
ಅಕ್ಕ ಅಕ್ಕ ಏ ತಾಯಿ,
ಹಾಗಾಗಿ ಹೆಚ್ಚು ಮಾತನಾಡದೆ ಸಮಯದ ಅರಿವು ಸಮಯ ಇರಬೇಕು.
ಮನೇಲಿ ಮಾತಾಡೋದು ಅದನ್ನ ಕೇಳ್ರಿ,
ಹಾಗೆ ಹೆಚ್ಚು ಮಾತನಾಡದೆ
ಮನೆ ಹೋಗಿ ಮಾತಾಡೋದು ಕೂತ್ಕೊಳ್ರಿ.
ಮೈಕ್ ಸಿಕ್ತಂತೇಳಿ ಬೇಕಷ್ಟು ಮಾತ್ರ ಜನ ನಿಮಗೆ ಬೇಸರ ಆಗುತ್ತೆ, ಮೆದುಳು ಕೈ ಹಾಕ್ಬಾರ್ದು. ಇಲ್ಲಿ ನಮ್ಮ ದೇಶ ಭಕ್ತಿ ಪ್ರಧಾನವಾದ ದೇಶ. ಹಾಗಾಗಿ ಪ್ರತಿ ಹಳ್ಳಿಗಳಲ್ಲಿ ದೇವಸ್ಥಾನವನ್ನು ನಿರ್ಮಿಸಿರ್ತೀರಿ. ಇದನ್ನ ಇವತ್ತೇನು ನಿರ್ಮಾಣ ಮಾಡೋದು ಎಷ್ಟು ಕಷ್ಟ ಇರುತ್ತೆ, ಅದನ್ನ ಸ್ವಚ್ಛತೆ ಆದ್ಯತೆಯನ್ನು ಕೊಡಬೇಕು. ಬಹುಶಃ ನಮ್ಗೆ ಎಷ್ಟೇ ಸಂಕಷ್ಟಗಳಿದ್ರು ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತೀವಿ. ಹಾಗಾಗಿ ಲೋಕ ಕಲ್ಯಾಣಕ್ಕೋಸ್ಕರ ಪ್ರತಿಯೊಬ್ಬರು ನಮ್ಮಲ್ಲಿ ಸ್ವ ಸಂಕುಚಿತ ಸ್ವಾರ್ಥ ಮನೋಭಾವನೆ ಇರಬಾರ್ದು.
ಏ ಏ ತಮ್ಮ, ಏಯ್ ಆಫ್ ಮಾಡು,
ಲೋಕ ಕಲ್ಯಾಣಕ್ಕೋಸ್ಕರ ಭಗವಂತ ಒಳ್ಳೇದ್ ಮಾಡ್ಲಿ. ಆ ದೇವಾನ ದೇವತೆಗಳು ಇವತ್ತು ತಾಯಿ ಭುವನೇಶ್ವರಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದೀವಿ. ಇಂಥ ಸಂದರ್ಭದಲ್ಲಿ ನಮಗೆ ದೇಶ ಮುಖ್ಯ, ರಾಜ್ಯ ಮುಖ್ಯ, ನಮ್ಮ ಹಿರಿಯರು ಹೇಳ್ತಾರೆ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ದೇಶ ನಮಗೇನು ಕೊಡ್ತಾರ ಮುಖ್ಯ ಅಲ್ಲ, ರಾಜ್ಯ ನಮಗೇನು ಕೊಡ್ತಾರ ಮುಖ್ಯ ಅಲ್ಲ, ಗ್ರಾಮ ನಮಗೇನು ಕೊಡ್ತಾರ ಮುಖ್ಯ ಅಲ್ಲ. ನಾವು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಭಾರತ ಮಾತೆಗೆ, ತಾಯಿ ಭುವನೇಶ್ವರಿಗೆ, ನಮ್ಮ ಗ್ರಾಮಕ್ಕೆ, ಕುಟುಂಬಕ್ಕೆ ನಾವೇನು ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ. ಮತ್ತು ಪಕ್ಕ ಕಡ್ಡಾಯವಾಗಿ ಮಕ್ಕಳಿಗೆ ಈಗಾಗಲೇ ಎಲ್ಲರೂ ಶಿಕ್ಷಣ ಕೊಡ್ತಾ ಇದ್ದಾರೆ. ಶಿಕ್ಷಣ ಎರಡು ಕಣ್ಣು ಇದ್ದಾಗೆ, ಧರ್ಮ ಎಷ್ಟು ಮುಖ್ಯನೋ ಅದೇ ರೀತಿ ಶಿಕ್ಷಣದ ಬಹಳ ಮುಖ್ಯ. ಇವತ್ತು ನಮ್ಮ ಮಕ್ಕಳಿಗೆ ಉಜ್ವಲ ಭವಿಷ್ಯ, ಕುಟುಂಬ ಅಭಿವೃದ್ಧಿ ಆಗ್ಬೇಕಾದ್ರೆ ಶಿಕ್ಷಣವನ್ನ ತಾವು ಕೊಡಿಸ್ಬೇಕಂತೇಳಿ ವಿನಂತಿಯನ್ನು ಮಾಡಿ ಭಕ್ತಿಯನ್ನ ತಾವೆಲ್ಲ ಸಮರ್ಪಣೆ ಮಾಡಿದಿರಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಸಹ ಪಾಲ್ಗೊಂಡಿದ್ದೀರಿ. ಈ ಸಂದರ್ಭದಲ್ಲಿ ನನಗೆ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯರಿಗೆ ಭಕ್ತಿಯ ಸಮರ್ಪಣೆಯನ್ನ ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವ ಗೌರವದ ಶಾಸಕರಿಗೂ ಹಾಗೆ ಎಲ್ಲ ಮುಖಂಡರಿಗೂ, ಉಪಸ್ಥಿತಿರುವ ತಾಯಂದಿರಿಗೂ, ಪಾಲ್ಗೊಂಡಂತ ಸಮಸ್ತ ಹಿರಿಯ ಮುಖಂಡರುಗಳಿಗೂ, ಮಾತೆಯರಿಗೂ, ಸಹೋದರ ಸಹೋದರಿಗೂ, ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಶುಭವಾಗಲಿ, ಧನ್ಯವಾದಗಳು.
ಎಲ್ಲರಿಗೂ ಕೂಡ ಒಂದು ಅರ್ಥಪೂರ್ಣವಾದ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತ. ಯಾಕೆಂದ್ರೆ ಬರೀ ಸಟಗನ ಭಕ್ತಿ ದಿಟವೆಂದು ನೆಚ್ಚಲು ಬೇಡ, ಮಠದೊಳಗಣ ಬೇಕು ಇಲಿಯನ ಕಂಡು ಪುಟನಗದಂತಾಯ್ತು ಕಾಣ ರಾಮನಾಥ ಅಂತೇಳಿ. ಬಹುಶಃ ಗಂಡು ಮಕ್ಕಳಲ್ಲಿ ಒಂದಿಷ್ಟು ಇನ್ನೂ ಕೂಡ ಅಂತ ಶ್ರದ್ಧಾ ಭಕ್ತಿ ಕಮ್ಮಿ. ನಮ್ಮ ತಾಯಂದ್ರಲ್ಲಿ ಸ್ವಲ್ಪ ಆ ಭಕ್ತಿ ಎಲ್ಲ ಜಾಸ್ತಿ ಇದೆ. ಆದ್ರೂ ಎಲ್ಲ ಅಲ್ಲೂ ಕೂಡ ಒಂದೊಂದು ಲೋಪ ಆಗ್ತದೆ ಅಂತೇಳಿ ದೇವಸ್ಥಾನದ ಪ್ರದರ್ಶನ ಹಾಕ್ತಿವಿ. ಅದು ಶ್ರದ್ಧಾ ಭಕ್ತಿಯಿಂದ ನನಗೆ, ನನ್ನ ಕುಟುಂಬಕ್ಕೆ, ಊರಿಗೆ, ಗ್ರಾಮಕ್ಕೆ, ದೇಶಕ್ಕೆ, ನನ್ನ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಪ್ರದರ್ಶನ ಹಾಕಿದ್ರೆ ತುಂಬಾ ಸಂತೋಷ. ಆದ್ರೆ ಪ್ರದರ್ಶನನೂ ಹಾಕ್ತಾರೆ, ಕೈಯಲ್ಲಿ ಎಣ್ಣೆ ಇರ್ತದೆ, ಬತ್ತಿ ಇರ್ತದೆ, ಉದ್ದಿನಕಡ್ಡಿ ಇರ್ತದೆ. ಆದ್ರೆ ಆ ದಾರಿನಲ್ಲಿ ಹೋಗುವಂತ ಸಂದರ್ಭದಲ್ಲಿ, ಸುತ್ತುವಂತ ಸಂದರ್ಭದಲ್ಲಿ ಕಾಳಲ್ಲಿ ಪಿಳ್ಳಿ, ಕೊಳಗಿರ್ತಕ್ಕಂಥ ತಾಳಿ ಮಾಟ್ಲಿ, ಸೀರೆ ಬಗ್ಗೆ, ಬ್ಲೌಸ್ ಬಗ್ಗೆ ಇವೆಲ್ಲ ವಿಷಯಗಳನ್ನ ಹಂಚ್ಕೊಂತಾರೆ. ಅದೆಲ್ಲ ಪ್ರದರ್ಶನ ಆದ್ಮೇಲೆ ಒಂದೆರಡು ನಿಮಿಷ ಕುತ್ಕೊಂಡು ಅದನ್ನ ನೀವೆಲ್ಲರೂ ಕೂಡ ಆ ಹಂಚ್ಕೊಂಡ್ರೆ ಅದು ಅರ್ಥಪೂರ್ಣ ಇರ್ತದೆ. ಅದಕ್ಕೆ ಚಿತ್ತವಿಲ್ಲದ ಗುಡಿಯ ಸುತ್ತಿದಡ ಫಲವೇನೋ, ಎತ್ತು ಗಾಣವನ್ನು ಒತ್ತು ತಾ ನಿತ್ಯದಲ್ಲಿ ಸುತ್ತಿ ಬಂದಂತೆ ಸರ್ವಜ್ಞ ಅಂತಂದ್ರೆ ನಮ್ಮ ಚಿತ್ತ ಅರ್ಥ ಇರಬೇಕು. ಅಂದ್ರೆ ಭಕ್ತಿಯ ಪ್ರಾಯಕಾಷ್ಟ ಕಡೆಗೆ ಇರಬೇಕು ಅಂತಕ್ಕದ್ದು ನಮಗೆಲ್ಲರಿಗೂ ಕೂಡ ಅರ್ಥ ಅಂತ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಒಂದು ವ್ಯವಸ್ಥೆಯನ್ನ ತಡಾದು ಬಂದಿದ್ದೇವೆ. ನಿಮಗೆ ಗೊತ್ತಾಯ್ತಾ ಇಲ್ಲ, ಐದನೇ ರೂಪಾಂತರ ತಳಿ ಅಂತ ಬಂತು, ಯಾವ್ದು ಕೊರೋನಾ ಬಂದ್ಮೇಲೆ. ಆ ಕೊರೋನಾ ಬಂದ್ಮೇಲೆ ಕೂಡ ನಾವು ಬದುಕಿದ್ವಿ ಅಂತ ಹೇಳಿದ್ರೆ ತುಂಬಾ ಪುಣ್ಯಾತ್ಮರು ಅಂತ. ಅದಕ್ಕೆ ಅಲ್ಲಮ ಪ್ರಭು ಹನ್ನೆರಡನೇ ಶತಮಾನದಲ್ಲಿ ಆದ ಕಂಡು ಕಂಡದನ್ನೆಲ್ಲವ ಕೊಂಡು ಅಟ್ಟಹಾಸಿ ಮೆರೆವ ಜನಕ್ಕೆ ಕಾಣದ ಜೀವಿಯೊಂದು ಬಂದು ಜಗವ ತಲ್ಲಣಿಸುವುದು ನೋಡ ಗುಹೇಶ್ವರ ಅಂತ. ಕಾಣದ ಜೀವಿ ಅಂದ್ರೆ ಯಾವುದು? ಕೊರೋನಾ ವೈರಸ್ ಜಗತ್ತನ್ನ ತಲ್ಲಣಿಸ್ತತೆ ಅಂತ ಹನ್ನೆರಡನೇ ಶತಮಾನದಲ್ಲಿ ಇರ್ತಕ್ಕಂಥ ಬಸವಾದಿ ಪ್ರಥಮರ ವಿಚಾರಗಳನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಧರ್ಮ, ದಾನ, ಪುಣ್ಯದ ಕೆಲಸವನ್ನ ನಾವು ಮಾಡದೆ ಹೋದ್ರೆ ನಮ್ಮ ಆತ್ಮ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಮನುಷ್ಯ ಏನನ್ನು ಒಯ್ಲಿಲ್ಲ. ಮನುಷ್ಯ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋ ನಡುವೆ ಜಗವೆಲ್ಲ ಬರೀ ಕತ್ತಲೆ ಅಂತ. ನಮ್ಮ ನಮ್ಮ ಪಾತ್ರಗಳನ್ನ ಮಾಡ್ತೇವೆ, ಪಾತ್ರವನ್ನ ಮುಗಿಸಿ ಈ ದೇಹ ಹೋಗತ್ತೆ ಹೌದಲ್ಲ? ಜೀವನದಲ್ಲಿ ಮೂರಾದ ಕಟ್ಟುಗಳಾರ, ಒಂದು ತೊಟ್ಲ ಕಟ್ಟು, ಮತ್ತೊಂದು ಬಾಸಿಂಗ ಕಟ್ಟು, ಇನ್ನೊಂದು ಚಟ್ ಕಟ್ಟು ಅಂತ. ಸಣ್ಣವನಿದ್ದ ಹಣ್ಣು ಕೊಡ್ತಾರೆ, ದೊಡ್ಡವನಾದ್ಮೇಲೆ ಹೆಣ್ಣು ಕೊಡ್ತಾರೆ, ಕೊನೆಗೆ ಒಂದ್ ದಿವಸ ಮಣ್ಣು ಕೊಡ್ತಾರೆ. ಹಣ್ಣು ಹೆಣ್ಣು ಮಣ್ಣು ಇದೆಲ್ಲದೂ ಕೂಡ ನನ್ನದೇ ಆಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಹುಟ್ಟಿದಾಗಿನಿಂದ ಹೋಗುವಂಥದ್ದು ಏನಿದೆ ರಿಸರ್ವೇಶನ್ ಟಿಕೆಟ್ ಎಲ್ಲರಿಗೂ ಕೂಡ ನಿಶ್ಚಯ ಆಗಿರ್ತಕ್ಕಂಥ ಒಂದು. ಹುಟ್ಟಿದಾಗ ಉಸಿರಿರತ್ತೆ, ಹೆಸರಿರಲ್ಲ. ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸತ್ತಾಗ ಉಸಿರು ನಿಂತೋಗಿರುತ್ತೆ, ಆ ಹೆಸರು ಮಾತ್ರ ಚಿರಾಯುವಾಗಿ ಉಳಿಬೇಕು ಅಂತ ಹೇಳಿದ್ರೆ ಪುಣ್ಯದ ಕೆಲಸವನ್ನ, ದಾನ ಧರ್ಮದ ಕೆಲಸವನ್ನ ಮಾಡ್ಬೇಕು ಅಂತೇಳಿ. ಅದಕ್ಕೆ ಬಹುಶಃ ನಮಗೆಲ್ಲರಿಗೂ ಕೂಡ ಪ್ರಾಕೃತಿಕವಾಗಿರ್ತಕ್ಕಂಥ ಬಿದಿರು ಬಹಳ ಸುಂದರವಾಗಿ ಹೇಳ್ತದೆ. ತಾನು ಹುಟ್ಟಿದಡೆ ಬಳ ಕಳಿಲೆಯ ಪಲ್ಲೆಯಾಗಿ, ತಿನ್ನಲು ಉಪ್ಪಿನಕಾಯಿಗೆ, ಕೇರಳ ಮರವಾಗಿ, ತೂಗಲು ತೊಟ್ಟಿಲಾಗಿ, ಬಸಿಯಲು ಚಿಬ್ಬಿಲಾಗಿ, ಊರಲು ಊರುಗೋಲಾಗಿ, ಇದಾವುದು ಆಗದೊಡೆ ನಿನ್ನ ಒತ್ತೊಯ್ಯುವ ಚಟವಾಗಿ ನೀನಾರಿಗಾದೆವೋ ಎಲೆಮಾನವ ಅಂತ ಎಷ್ಟು ಉದಾಹರಣೆ ಕೊಡ್ತದೆ ನೋಡಿ. ಯಾವುದು ಬಿದಿರು ಪೆಳೆ. ಆದ್ರೆ ನಾವು ನಮ್ಮ ಬದುಕನ್ನ ಸರಿದಾರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಮಾನವೀಯ ಮೌಲ್ಯಗಳನ್ನ ಇಟ್ಕೊಂಡು ಬದುಕುವಂತ ಕೆಲಸನ ಸಮಾಜದಲ್ಲಿ ಮಾಡಿದಾಗ ಮಾತ್ರ ನಮ್ಮ ಬದುಕು ಅತ್ಯಂತ ಅರ್ಥಪೂರ್ಣ ವ್ಯವಸ್ಥೆಗೆ ಬರ್ತದೆ ಅಂತ. ನಮ್ಮ ಮನಸ್ಸಿನೊಳಗೂ ಕೂಡ ದೇವರಿದ್ದಾನೆ. ನಾವು ದೇವಸ್ಥಾನಕ್ಕೆ ಬಂದಾಗ ಅತಿ ಪ್ರೀತಿ, ಅತ್ಯಂತ ಪ್ರೀತಿ ಮಮತೆ ಅಂತರ್ಕರಣದಿಂದ ಆ ದೇವರನ್ನ ಆರಾಧಿಸೋದ್ರ ಮುಖಾಂತರ ನಮ್ಮ ನಮ್ಮ ಕಷ್ಟಗಳನ್ನ, ನಮ್ಮ ನಮ್ಮ ಸೌಭಾಗ್ಯಗಳನ್ನ ಪಡೆಯುತ್ತೆ. ಯಾಕೆಂದ್ರೆ ಸನಾತನ ಧರ್ಮದ ಪರಂಪರೆಯಲ್ಲಿ ನಾವು ದೇವಸ್ಥಾನಗಳ ಆಗರ ನಿಜವಾಗ್ಲೂ ಕೂಡ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಮ್ಮೆಲ್ಲರಿಗೂ ಕೂಡ ಕಲ್ಪಿಸ್ಕೊಡ್ತದೆ ಅಂತೇಳಿ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಬದುಕ್ತಾ ಇದ್ದೇವೆ, ನಾಗರಿಕ ಸಮಾಜದಲ್ಲಿ ಬದುಕ್ತೇವೆ ಅಂತ ಹೇಳಿದ್ರೆ ಒಳ್ಳೆಯ ವಿಷಯಗಳನ್ನ ಇಟ್ಕೊಂಡು ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಬಹುಶಃ ಇವತ್ತು ಎರಡು ಮಕ್ಕಳು ಇಂಥ ಸಾಮಾನ್ಯ ಹಳ್ಳಿನಲ್ಲಿ ಎರಡು ಮಕ್ಕಳು ಭರತನಾಟ್ಯವನ್ನ ಈ ದೇಶದ ಸನಾತನ ಧರ್ಮದ ಪರಂಪರೆ ಮತ್ತು ನಮ್ಮ ಸಾಂಸ್ಕೃತಿಕವಾಗಿರ್ತಕ್ಕಂಥ ಪ್ರಾಕೃತಿಕ ದತ್ತವಾಗಿರ್ತಕ್ಕಂಥ ನೃತ್ಯವನ್ನ ಮಾಡಿದ್ರು. ಇಂತಹ ನೃತ್ಯವನ್ನ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಮನೋರಂಜನೆಯನ್ನ ಸಾರ್ವಜನಿಕರು ಕೊಡುವಂತ ನಿಟ್ಟಿನಲ್ಲಿ ಸಂಸ್ಕಾರ ಹೆಚ್ಚಾಗಿರ್ಬೇಕು ಅಂತಕ್ಕಂಥ ಭಾವನೆ ನಮ್ಮೆಲ್ಲರೊಳಗೆ ಇರಬೇಕು ಅಂತಕ್ಕಂಥ ಭಾವನೆಯನ್ನ ಹಚ್ಕೊಂತ ಬಹುಶಃ ದೇವಸ್ಥಾನಗಳನ್ನ ಹಳೆ ಊರು ಮತ್ತೆ ಹೊಸ ಊರು ನಾನು ನೋಡಿದೆ. ನಿನ್ನೆ ಮೊನ್ನೆ ಹಳೆ ಊರಿನಾಗ ಒಂದು ದೇವಸ್ಥಾನ ಪ್ರಾರಂಭ ಆಯ್ತು ಅಂತಾರೆ, ಹೊಸದಾನ. ಯಾಕಂದ್ರೆ ಮನುಷ್ಯನಿಗೆ ಒಂದು ಗುಂಗಿರ್ತದೆ. ನಾನು ಕೊನೆ ಮಾತನ್ನು ಮುಗಿಸ್ತೇನೆ. ಹಿಂಗೆ ಒಬ್ಬ ದಾರಿನಲ್ಲಿ ಸಾಹುಕಾರ ಇದ್ದ. ಅವನು ಮೂರ್ ಲಕ್ಷ ಕೊಟ್ಟು ಕಿಲಾರಿ ಹೋರಿ ತಂದದ್ದ, ದೊಡ್ಡ ಹೋರಿ. ಹೊಸ ಹೋರಿ ತಂದದನ್ನ ಆಳ್ಮಕ್ಳಾಗ ಕಳಿಸ್ಬೇಕು ಅಂತ ತಾನೇ ಹೋರಿ ಮೆಸಕ್ ಹೋದ. ದಾರಿ ಹೋಕ ಬಂದ, ಸ್ವಾಮಿ ದಾರಿ ಏನಾದ್ರು ಗೊಲ್ಲರಳಿಗೆ ಹೋಗತ್ತ ಅಂತೇಳಿ. ಏನ್ ಕೇಳ್ದ? ಗೊಲ್ಲರಳಿಗೆ ಹೋಗತ್ತ ಅಂತೇಳಿ. ಸಾವ್ಕಾರ್ಗೆ ಏನ್ ಅನ್ಸ್ತ, ಎತ್ತು ನಿಮ್ಮ ಅಂತ ಕೇಳಿದ್ರೆ ಸಾವ್ಕಾರ್ರೆ, ಇದು ಎತ್ತು ನನ್ನವೇ ಮೂರ್ ಲಕ್ಷ ಕೊಡ್ತಂದೆ ನಿಂದ. ಎಷ್ಟ್ ಲಕ್ಷ? ಮೂರ್ ಲಕ್ಷ ತಕ್ಕೊಡ್ತಾನೆ. ಸಾವ್ಕಾರ ನಾನು ಅದನ್ ಕೇಳಿಲ್ಲ, ಈ ದಾರಿ ಹೊಸ ಗೊಲ್ಲರಳಿಗೆ ಹೋಗತ್ತ ಅಂತ ಕೇಳಿದೆ ಅಂತ. ಏನ್ ಈ ಹೊಲ ನಿಮ್ದು ಅಂತ ಕೇಳಿದ. ಮೂವತ್ತೆರಡು ಎಕರೆ ಪ್ಲಾಟ್ ಅಂತ ಎಲ್ಲ ನಂದೇ ಅಂದ. ಮನೆಗ್ ಬಂದ, ಏನ್ ತೆಗೆದಲೇ ಅಂದ. ಇವತ್ತೇನಾಯ್ತು ಗೊತ್ತಾ ದಾರಾಗೆ ಅಂತ. ದಾರಾಗೊಬ್ರು ಹೋಗ್ತಾ ಇದ್ರು. ಸಾವ್ಕಾರ ಎತ್ತು ನಿಮ್ಮವ ಅಂತ ಹೇಳಿದ್ರು, ಮೂರ್ ಲಕ್ಷ ಕೊಡ್ತಂದ ನಿಂದೆ. ಸಾವ್ಕಾರ ಹೊಲ ನಿಮ್ದ ಅಂತ ಹೇಳಿದ್ರು, ಅದಕ್ಕೋಸ್ಕರ ಮೂವತ್ತೆರಡು ಎಕರೆ ಪ್ಲಾಟ್ ನಂದೇ ಅಂತ ಹೇಳಿದೆ ಅಂತ. ಆಕೆ ಏನ್ ಹೇಳ್ಬೇಕು, ಸಾವ್ಕಾರ ಹೆಂಡತಿ ಮೊದ್ಲೇನೆ ನೋಡ್ರಿ, ಬಳೆ ಕೊಡ್ಸಿದ್ರೆ ಕೈಗೆ ಹಾಕ್ಯಂತಾನೆ, ಸರ ಕೊಡ್ಸಿದ್ರೆ ಕೊಳ್ಳಿಗೆ ಹಾಕ್ಯಂತಾನೆ, ಬಳೆನಾರ ಕೊಡ್ಸಿದ್ರೆ ಸರನಾರ ಕೊಡ್ಸ್ಲಿ ಅಂದ್ಲು.
ಆಕೆ ಹೋಗಿ ಮಗಳಿದ್ಲವ್ವ, ನಿಮ್ಮಪ್ಪ ಅಪರೂಪಕ್ಕೆ ಒಂದ್ ಒಳ್ಳೆ ಮಾತು ಹೇಳಿದಾನೆ. ಅವ್ವ ಏನಂದ್ಲು ನೋಡವ್ವ, ಬಂಗಾರ ಸರ ಮತ್ತೆ ಬಳೆ ಮಾಡಿಸ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ಸರ ಮಾಡ್ಸಿದ್ರೆ ಕೊಳ್ಳಿಗೆ ಹಾಕ್ಯಂತಾನೆ, ಬಳೆ ಮಾಡ್ಸಿದ್ರೆ ಕೈಗೆ ಹಾಕ್ಯಂತಾನೆ, ಸರನಾರೆ ಮಾಡ್ಸ್ರಿ ಬಳೆನಾರೆ ಮಾಡ್ಸ್ರಿ ಅಂತ ಹೇಳಿದ್ನೆವ್ವ ಅಂದ್ಲು. ಈ ಇಬ್ರು ಸಾಹುಕಾರನ ದಂಪತಿ ಮಗಳು ಅಂದ್ರೆ ಆಕೆ ಹಂಗಿರ್ಬೇಕು. ಅವ್ವ ನೌಕರದಾರ್ಗಾರ ಕೊಡ್ರಿ, ವ್ಯವಸಾಯ ಮಾಡೋನ್ಗಾರ ಕೊಡ್ರಿ, ವ್ಯಾಪಾರಸ್ಥರಿಗಾರ ಕೊಡ್ರಿ, ಒಟ್ಟು ಈ ವರ್ಷ ನನ್ನ ಮದುವೆ ಮಾಡ್ರಿ ಅಂದ್ಲು. ಅಕ್ಕಿ ಗುಂಗು ಯಾವ್ದು? ಮದುವೆ ಗುಂಗು. ಆಕಿ ಮೊದ್ಲು ಮನ್ಯಾಗ ಹಾಳು ಮಾಡ್ತಿದ್ಲಲ್ಲ ಕೆಲ್ಸ, ಆ ಮುದುಕಿ ಕರ್ಲ ಅಜ್ಜಿ ಬಾಯಲ್ಲಿ ಅಂತೇಳಿ. ಏನಜ್ಜಿ ಏನವ ಅಂತ ಕೇಳ್ತು. ಈ ವರ್ಷ ನಮ್ಮ ಅಪ್ಪ ಅವ್ವ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದಾರೆ, ಬರೋ ಯುಗಾದಿ ಒಳಗ್ ನಾನು ಮದುವೆ ಮಾಡ್ತೇವೆ ಅಂದ್ರೆ ಅದಕ್ಕೆ ನಾನು ನೌಕರದಾರ್ಗಾರ ಕೊಡ್ರಿ, ವ್ಯಾಪಾರಸ್ಥಗಾರ ಕೊಡ್ರಿ, ಒಕ್ಕಲ್ತನ ಮಾಡೋನ್ಗಾರ ಕೊಡ್ರಿ, ಒಟ್ಟು ಯಾರಿಗಾರ ಕೊಡ್ರಿ ಅಂತ ಹೇಳಿದೆ ಅಂದ್ಲು. ಆ ಮುದುಕಿ ಏನ್ ಅನ್ಬೇಕು, ತಾಯಿ ಹೊಸ ಕೊಟ್ರು ಉಟ್ಕಂತಾನೆ, ಹಳೇದ್ ಕೊಟ್ರು ಹೊಸದಾರ ಕೊಟ್ರೆ ಹಳೆದಾರ ಕೊಡ್ಲಿ. ಆ ಆ ಮುದುಕಿ ಗುಂಗೇನು ಸೀರಾ ಗುಂಗು. ಹಂಗೆ ಹೊಸಗೊಲ್ರಲ್ಲಿ ಹಳೆಗೊಲ್ರಲ್ಲಿ ಜನರಿಗೆ ದೇವಸ್ಥಾನ ಕಟ್ತಕ್ಕಂಥ ಗುಂಗ ಐತಲ್ಲ, ನಿಜವಾಗ್ಲೂ ಕೂಡ ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಬಹುಶಃ ಪೂಜ್ಯರ ಆಶೀರ್ವಾದ ಐತಿ. ಬಹುಶಃ ಕರಿಯನಿತ್ತೊಡವಲ್ಲ, ಸಿರಿಯನಿತ್ತೊಡವಲ್ಲ, ಹಿಡಿದಪ್ಪ ರಾಜ್ಯವನ್ನಿತ್ತೊಡವಲ್ಲ, ನಿಮ್ಮ ಶರಣರ ಸುಳ್ಳು ನುಡಿಯ ಒಂದು ಅರೆಗಳಿಗೆ ಇತ್ತೊಡೆ ನಿಮ್ಮನೆತ್ತ ಕಾಣ ರಾಮನಾಥ ಎನ್ನುವಾಗೆ ಪರಮ ಪೂಜ್ಯ ಶ್ರೀಗಳ ಆಶೀರ್ವಚನವನ್ನ ನಾವು ನೀವೆಲ್ಲರೂ ಕೇಳಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ಬಹುಶಃ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹಳದಪ್ಪನವರು, ಹಿರಿಯರಾಗಿರ್ತಕ್ಕಂಥ ನರಸಿಂಹಪ್ಪನವರು ಒಂದು ವಾರದಿಂದ ಕರಿಯಾಕ್ ಬಂದಿದ್ರು.
ಆದರ್ಶ. ಆದ್ರೆ ರಾಮನ ದೇವಾಲಯಗಳು ಕಮ್ಮಿ, ರಾಮನ ಬಂಟ ಹನುಮಂತನ ದೇವಾಲಯಗಳು ಪ್ರತಿ ಗ್ರಾಮದಲ್ಲಿ ಇರ್ತವೆ. ಯಾಕಂದ್ರೆ ನಿಷ್ಠೆಗೆ, ಭಕ್ತಿಗೆ, ದೇಶಭಕ್ತಿಗೆ, ರಾಮ ಭಕ್ತಿಗೆ ಇನ್ನು ಯಾರು ಇದ್ರೆ ಅದು ಹನುಮಂತ. ಅದಕ್ಕೆ ಪ್ರತಿ ಊರಲ್ಲೂ ಸಹ ಆಂಜನೇಯ ಸ್ವಾಮಿ ನಾವು ಕಾಣ್ತೀವಿ. ಪ್ರತಿ ಶನಿವಾರ ಸಹ ನಾವು ಆಂಜನೇಯ ಸ್ವಾಮಿ ದರ್ಶನ ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಪಂಚಮುಖಿ ಆಂಜನೇಯ ಸ್ವಾಮಿ ನಾವು ನೋಡ್ಬೇಕಂದ್ರೆ ಗೂಗಲ್ ಹಾಕೊಂಡು ಬೇರೆ ಬೇರೆ ಊರಿಗೆ ಹೋಗ್ಬೇಕಾಯ್ತೆ. ಆ ನಿಟ್ಟಿನಲ್ಲಿ ಇವತ್ತು ಗೊಲ್ಲರಹಳ್ಳಿ ಗ್ರಾಮದಲ್ಲಿ ಒಂದು ರಾಜ್ಯ ಹೆದ್ದಾರಿಲಿ ಹೋಗ್ತಾ ಇರ್ತಕ್ಕಂತಹ ಒಂದು ಈ ರಾಜ್ಯ ಹೆದ್ದಾರಿಯಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಮಾಡಿರ್ತಕ್ಕಂಥದ್ದು ಬರೀ ಗೊಲ್ಲರಹಳ್ಳಿ ಗ್ರಾಮಕ್ಕಲ್ಲ, ಮಧ್ಯ ಕರ್ನಾಟಕ, ಹೊನ್ನಾಳಿ ಅಂದ್ರೆ ಮಧ್ಯ ಕರ್ನಾಟಕ. ಈ ಮಧ್ಯ ಕರ್ನಾಟಕದ ಭಾಗಕ್ಕೆ ಒಂದು ಹೆಸರು. ಯಾಕಂದ್ರೆ ಇಲ್ಲಿ ಎಷ್ಟೋ ಜನ ಬಸ್ಸು ಬಸ್ಸು ಲಾರಿ, ಕಾರು ಓಡಾಡ್ತಾ ಇರ್ತವೆ. ಎಷ್ಟೋ ಗುಂಡಿ ಇದ್ರು ಸಹ ಆ ಆಂಜನೇಯನ ಮಕ ನೋಡ್ಕೊಂಡು ಹೋಗಿ, ಆ ಶನೇಶ್ವರನ ಮಕ ಮಕ ನೋಡ್ಕೊಂಡು ಹೋಗಿ ಯಾವುದೇ ಆಕ್ಸಿಡೆಂಟ್ ಆಗ್ತಕ್ಕಂಥ ಉದಾಹರಣೆಗಳಿಲ್ಲ. ಆ ನಿಟ್ಟಿನಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಮುಂದಿನ ದಿನಗಳಲ್ಲಿ ಹೊನ್ನಾಳಿಯ ಮಧ್ಯ ಕರ್ನಾಟಕದಲ್ಲಿ ಒಂದು ಅದರಲ್ಲೂ ಸಹ ವಿಶೇಷವಾಗಿ ಗೊಲ್ಲರಹಳ್ಳಿ ಇಡೀ ರಾಜ್ಯಕ್ಕೆ ಹೆಸರಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಬಹಳ ಅಭಾವ ಇರೋದ್ರಿಂದ ಬಹಳ ಸ್ಪೀಡಾಗಿ ಮಾತಾಡ್ಬೇಕಾಗ್ತದೆ. ಬಂಧುಗಳೇ, ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಹಾಲಪ್ಪ ಗೌಡ್ರು, ನಮ್ಮ ವರದರಾಜಪ್ಪ ಗೌಡ್ರು, ಮತ್ತೆ ನಮ್ಮ ದಾಸಪ್ಪ ಗೌಡ್ರು, ಇವರೆಲ್ಲ ಒಂದು ಸಮಕಾಲೀನ ಜನ ಇದ್ರು. ಬಹಳಷ್ಟು ಜನ ನಮ್ಮ ಕಣ್ಮುಂದಿಲ್ಲ ಇವತ್ತು. ಅವರೇನು ಪೂರ್ವಜರೇನು ಆಸೆ ಪಟ್ಟಿದ್ದಿರ್ತಕ್ಕಂಥದ್ದನ್ನ ನಾವಿವತ್ತು ನೆರವೇರಿಸಿದ ಎಲ್ಲ ಸಮಾಜ ಬಂಧುಗಳು, ನಾನೊಬ್ಬ ಮುಸಲ್ಮಾನಾಗಿನೂ ಕೂಡ ಇದರಲ್ಲಿ ಭಾಗವಹಿಸಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಒಂದು ವಿಶೇಷವಾದ ಮಾತನ್ನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವು ಇವತ್ತು ಬಹಳ ಬಹುದೊಡ್ಡ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕಾರ ಅಂತ ಹೇಳಿ ಮಾತು ಪ್ರಾರಂಭಿಸ್ಬೇಕಿತ್ತು. ಇದು ಈಗ N H four N H forty ಏಟ್ನಲ್ಲಿ ಇಟ್ಬಿಡಕ್ speed ಇಡ್ಬೇಕಾಗ್ತದೆ. ಹಂಗಾಗಿ ಸ್ವಲ್ಪ ಮಾತನ್ನು ಹೇಳ್ತೇನೆ. ನಮ್ಮ ಗೊಲ್ಲರಳ್ಳಿ ಗ್ರಾಮದ ಇವತ್ತಿನ ದಿನ ಮತ್ತು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಗೊಲ್ಲರಳ್ಳಿ ಇತಿಹಾಸ ಪುಟದಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಲ್ಪಡ್ತಕ್ಕಂಥ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ರಾಮನ ದೇವಸ್ಥಾನ ಏಕಕಾಲಕ್ಕೆ ಮೂರು ದಿವಸ ಮೂರು ದೇವಸ್ಥಾನಗಳನ್ನ ನಿರ್ಮಿಸಿದ್ವಿ ನಾವೆಲ್ಲ ಸೇರಿ, ಎಲ್ಲಾ ಬಂಧು ಮಿತ್ರರೆಲ್ಲ ಸೇರಿ ಅಂತ ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ ಬಂಧುಗಳೇ. ರಾಮನ ದೇವಸ್ಥಾನ ನಮ್ಮ ಪೂರ್ವಜರು ರಾಮನ ಗುಂಡಿ ಅಂತ ಕರ್ತಿರ್ತಕ್ಕಂಥ ದೇವಸ್ಥಾನವನ್ನ ಇವತ್ತು ಗುಡಿಯಾಗಿ ನಿರ್ಮಿಸಿದೀವಿ. ಹಾಗೇನೆ ದುರ್ಗಾಂಬಿಕಾ ದೇವಸ್ಥಾನವನ್ನು ಸಹ ಇವತ್ತು ಗೋಪುರ ಕಳಸಾರಣ ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೀವಿ. ಅದೇ ರೀತಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ನಾವು ಇವತ್ತು ನಿರ್ಮಿಸಿದೀವಿ. ಇವತ್ತು ನಮ್ಮೆಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಭಾಗ್ಯವನ್ನು ಕೊಟ್ಟು ಭಗವಂತ ಕಾಪಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಮಗೆ ಜಾತಿ ಇದೆ, ನಮಗೆ ಧರ್ಮ ಇದೆ, ಆದ್ರೆ ಭಗವಂತನಿಗೆ ಇಷ್ಟವಾಗ್ತಕ್ಕಂಥದ್ದು ಏನಿದೆ ಅಂದ್ರೆ ಭಕ್ತಿ ಅಷ್ಟೇ. ಅವನು ಯಾವ ಜಾತಿಯನಾರ ಆಗ್ಲಿ, ಅವನು ಯಾವ ಧರ್ಮದನವರಾಗ್ಲಿ, ಅವನ ಆಯ್ಕೆ ಮಾಡ್ತಕ್ಕಂಥವನು ಭಗವಂತನಿಗೆ ಭಕ್ತಿ ಮುಖ್ಯ ಅಂತಕ್ಕಂಥ ಮಾತನ್ನ ಹೇಳ್ತೇವೆ ನಾವು. ಭಗವಂತನಲ್ಲಿ ಒಂದು ಸಣ್ಣ ಮಾತಿಟ್ಟು ನಾವು ಭಗವಂತನಲ್ಲಿ ಬಹಳ ಒತ್ತಡವನ್ನ ಕೇಳ್ತೇವೆ ನಾವು. ಭಗವಂತ ನನಗೆ ಬಹಳ ಐಶ್ವರ್ಯ ಕೊಟ್ಬಿಟ್ಟಿದೀ ಕಣಪ್ಪ, ಈಗೇನ್ ಬೇಕು ನನಗೆ? ಆರೋಗ್ಯ ನನಗೆ ಬೇಕಷ್ಟೇ, ಆರೋಗ್ಯ ಆಯಸ್ ಬೇಕು, ಐಶ್ವರ್ಯ ಸಖತ್ತಾಗೈತಿ ಕೊಟ್ಟಿದೀಯ, ನೀನ್ ಕೊಟ್ಟೆ ನಾನು ಯಾರಿಗೂ ಕೊಡ್ಲಿಲ್ಲ, ಇದೊಂದು ಕಾಪಾಡಪ್ಪ ಅಂತ ನಾವು ಇಟ್ಟು ಬರ್ತೇವೆ. ಆರೋಗ್ಯ ಅಂತ ಇಟ್ಟು ಬಂದಾಗ ನೆಕ್ಸ್ಟ್ ನಾವೇನ್ ಮಾಡ್ತೇವೆ? ಬೆಳಕರ್ತಿ ಎದ್ದು ಹೆಂಡ್ತಿ ಎದ್ದಳಕ್ಕಿಂತ ಮುಂಚೆ ಒಂದು ಚೊಂಬ್ ಹೆಂಡ ಕುಡ್ದು ಕುತ್ಕೊಂಡ್ಬಿಟ್ರೆ ಭಗವಂತ ಹೆಂಗಪ್ಪ ನಮಗೆ ಆರೋಗ್ಯ ಕಾಪಾಡ್ತಾನೆ? ಆಯಸ್ಸು ಆರೋಗ್ಯ ಕಾಪಾಡ್ತಕ್ಕಂಥ ಆಯಸ್ಸು ಅವನ ಕೈಲಿದ್ರೆ ಆರೋಗ್ಯ ಕಾಪಾಡ್ಕೋಬೇಕು, ಸಾಮಾಜಿಕ ಸೇವೆಗಳನ್ನು ಮಾಡಬೇಕು, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ಬೇಕು. ಕೊಡ್ತಕ್ಕಂಥ ದಾನಿ ಕೈಯಿಂದ ಕೊಡ್ತಕ್ಕಂಥದ್ದು ಶ್ರೀಮಂತನೇ ಆಗಿರ್ಬೇಕಂತಕ್ಕಂಥದ್ದಿಲ್ಲ ಬಂಧುಗಳೇ, ಶ್ರೀಮಂತನೇ ಆಗಿರ್ಬೇಕಂತ ಅಲ್ದಲ್ಲ, ಕೊಡುವಂಥ ಹೃದಯಂತಿಕೆ ಇರ್ಬೇಕು, ಕೊಡ್ತಕ್ಕಂಥ ಮನಸ್ಸಿರ್ಬೇಕು. ಅದು ಅಷ್ಟಕ್ಕೆ ನಾನು ಈಗ ಈಗ ಇಷ್ಟು ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟುಕೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ಅಂತಂದ್ರೆ ಈ ಹಿಂದೆ ತಡೆಯಣ ಅಂದ್ರೆ ಆ, ಆ, ಗಡದಜ್ಜ ನಿಂಗಜ್ಜಿ ಅಂತೇಳಿ ಮೂಲತಃ ಅವರು ಎಂಬತ್ತೈದನೇ ಇಸ್ವಿಗೆ ಈ ಗ್ರಾಮಕ್ಕೆ ಆಗಮಿಸ್ತಾರೆ. ಭಿಕ್ಷಾಟನೆಯನ್ನು ಮಾಡ್ಕೊಂತ ಎಲ್ಲಿಂದ ಅಂದ್ರೆ ಪಾವಗಡ ಚಳ್ಳಕೆರೆಯನ್ನ ನೀವು ಆ ಹೆಸರು ಕೇಳಿದಿರ. ಅಲ್ಲಿಂದ ಬಂದು ಒಂದು ಸಣ್ಣ ಗುಡ್ಲ ಹಾಕೊಂಡು ಸಣ್ಣ ಚಿಕ್ಕ ದೇವಸ್ಥಾನ ಕಟ್ಕೊಂಡು ಇಲ್ಲಿ ದೇವ ಪೂಜೆ ಮಾಡ್ತಾ ಭಿಕ್ಷೆ ಬರ್ತಾ ಸಣ್ಣ ಮೂರ್ತಿಯನ್ನು ಮಾಡ್ಲಿಕ್ಕೆ ನರಸಿಂಹಣ್ಣವರು ಹೇಳಿದ್ರ. ಆಗ ಎಲ್ಲರೂ ಅವರು ದಿವಂಗತ ದಿವಂಗತರಾಗಿದ್ದಾರೆ. ಅವರಿಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳ್ತಾ, ಆ ನಂತರ ಆ, ಸ ದೇವಸ್ಥಾನವನ್ನು ನಿರ್ಮಾಣ ಮಾಡ ಮಾಡಲಿಕ್ಕೆ ಅವರು ದಿವಂಗತರಾದರು. ಚಿಕ್ಕ ದೇವಸ್ಥಾನ ಇತ್ತು, ಯಾವ ಸೌಕರ್ಯನೂ ಇರಲಿಲ್ಲ. ಆ ದೇವಸ್ಥಾನವನ್ನು ನಾವೆಲ್ಲರೂ ಬಿಡಬಾರ್ದು, ನಿರ್ಮಾಣ ಮಾಡಬೇಕು ಅಂತ ಇವತ್ತು ನಮ್ಮಲ್ಲಿ ನಮ್ಮಲ್ಲಿ ಇಲ್ಲ ಅವರು. ದಿವಂಗತ ಚೌಡಪ್ಪನವರು ಹಾಗೂ ಕನ್ನಪ್ಪನವರು ಅವರಿಬ್ರು ಮತ್ತು ಇನ್ನೂ ಹಿರಿಕರು ಎಲ್ಲರೂ ಇದ್ದಾರೆ. ಅವರೆಲ್ಲರೂ ಸೇರ್ಕೊಂಡು ಆ ದೇವಸ್ಥಾನವನ್ನ ಚೀಟಿ ಸಣ್ಣ ಚೀಟಿ ಹಾಕೊಂಡು ಮ್, ಚೀಟಿ ವ್ಯವಹಾರ ಮಾಡ್ತಾ ಸುಮಾರು ಒಂದು ಎಪ್ಪತ್ತೊಂಬತ್ತು ಸಾವಿರ ಹಣ ಆದ ತಕ್ಷಣ ಶನೇಶ್ವರ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ. ನಂತರ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಭಕ್ತಾದಿಗಳು ಎಲ್ಲರೂ ಇಲ್ಲಿಗೆ ಆಗಮನ ಮಾ- ಮಾಡ್ತಾ ಇವತ್ತು ಸಾವಿರಾರು ಹತ್ತಾರು ಸಾವಿರ ಜನ ಭಕ್ತಾದಿಗಳು ಇಲ್ಲಿ ಬರ ಆ, ಜಾಗವಾಗಿದೆ. ಹಾಗಾಗಿ ಇವತ್ತು ಪಂಚಮುಖಿ ಆಂಜನೇಯ ದೇವಸ್ಥಾನ ನಿರ್ಮಾಣವನ್ನು ಮಾಡಿರುವಂತ ನಮ್ಮ ಆ, ತನುಮನ ಧನ ಸಹಕಾರ ಮಾಡಿರುವ ತಾಲೂಕಿನ ಎಲ್ಲ ಸದ್ಭಕ್ತಾದಿಗಳ ಸಹಕಾರದಿಂದ ಆ, ನಾಗರಾಜ ಮತ್ತು ನಾಗರಾಜ, ಕನ್ನಪ್ಪನ ಮಗ ರಂಗಪ್ಪನವರು, ಒರೇಪುರ ನಾಗರಾಜ, ಕೃಷ್ಣಪ್ಪನವರು, ಆ, ವೆಂಕಟೇಶಪ್ಪನವರು, ಹಾಗೆ ಹಳ್ಳಿ ಕೃಷ್ಣಪ್ಪನವರು, ಆ, ಮುದ್ದೆ ಲೋಕಪ್ಪನವರು, ಇವರೆಲ್ಲರಿಗೂ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹಾಗೆ ಆ, ಪ- ಪತ್ರಿಕಾ ಮಾಧ್ಯಮದವರ ಸ್ನೇಹಿತರಿಗೂ ಸಹ ಆ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಸಮಯ ಅಭಾವ ಇರೋದ್ರಿಂದ.